ಹಲೋ, ನಮಸ್ತೆ ಪೂರ್ವಿ ಮ್ಯಾಮ್. ನಾನು ನಿಮ್ಮ ಸ್ಟೂಡೆಂಟ್ ಪೂಜಾ. ನಾನು ಲಾಸ್ಟ್ ಇಯರ್, ಅದ್ರ ಲಾಸ್ಟ್ ಇಯರ್, ಫ್ರಮ್ ತ್ರೀ ಇಯರ್ಸಿಂದ ನಾನು ವಿನ್ನರ್ ವರ್ಕ್ಶಾಪ್ನ ಅಟೆಂಡ್ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷವೂ ನನಗೆ ಸ್ಪೆಷಲ್ ಸ್ಪೆಷಲ್ ಪಾಯಿಂಟ್ ಸಿಗ್ತಾನೇ ಇದೆ. ವಿನ್ನರ್ ವರ್ಕ್ಶಾಪ್ ಹೇಗೆ ಅಂದರೆ, ನನ್ನ ಪ್ರಕಾರ ಮೀನ್ಸ್ ನೀವೊಂದು ಏನೋ ಅಚೀವ್ ಮಾಡಿಬಿಡ್ಬೇಕು, ಫುಲ್ ನೀವು ರಿಚ್ ಆಗಿಬಿಡಬೇಕು, ಇದು ಅದಕ್ಕೆ ಅಷ್ಟೇ ಸೀಮಿತ ಅಲ್ಲ. ಫಾರ್ ಎಕ್ಸಾಂಪಲ್, ನಮ್ಮ ಡೈಲಿ ಲೈಫಲ್ಲಿ ಒಂದು ಚಿಕ್ಕ ಚಿಕ್ಕ ವಿಷಯದಿಂದ ಹಿಡಿದು, ಈಗ ನಾವು ಎಷ್ಟೊಂದು ದಿವಸ ಬೆಳಿಗ್ಗೆ ಎದ್ದು ಎದ್ದೊಳ್ಬೇಕು, ಎಕ್ಸಸೈಸ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇರ್ತೀವಿ. ಬಟ್ ನಮಗೆ ಪ್ರತಿದಿನ ನಾವು ಅದನ್ನು ಪೋಸ್ಟ್ಪೋನ್ ಮಾಡ್ತಾನೇ ಹೋಗ್ತೀವಿ. ಈ ಥರ ಎಷ್ಟೋ ವಿಷಯ ನಮ್ಮ ಡೇ ಟು ಡೇ ಡೈಲಿ ಲೈಫಲ್ಲಿ ನಾವು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದ್ರಿಂದ ಕೂಡ ನಾವು ವಿನ್ನರ್ ಅಂತಲೇ ಅನ್ನಿಸ್ಕೊಳ್ತೀವಿ. ಅದು ಅದಕ್ಕೆ ಮ್ಯಾಮ್ ಕೊಡೋ ಟಿಪ್ಸ್ ಅಂತೂ ಬಹಳ ಬಹಳ ತುಂಬ ಯೂಸ್ಫುಲ್ ಆಗುತ್ತೆ. ನಮ್ಗೆ ಯಾವ ಗೂಗಲಲ್ಲೂ ಸಿಗಲ್ಲ, ಎಲ್ಲೂ ಸಿಗೋದಿಲ್ಲ. ಮ್ಯಾಮ್ ಹೇಳಿರೋದ್ರಲ್ಲಿ ನಾವೊಂದು ಪಾಯಿಂಟ್ ಫೈವ್ ಪರ್ಸೆಂಟ್ ಅಷ್ಟಾದರೂ ಅಡಾಪ್ಟ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ನಾವು ಒಂದು ವಿನ್ನರ್ ಆಗೇ ಆಗ್ತೀವಿ. ಮೀನ್ಸ್ ಅದನ್ನು ಎಷ್ಟು ಯೂಸ್ಫುಲ್ ಆಗಿದೆ ಅಂದರೆ ನನಗೆ, ಫಾರ್ ಎಕ್ಸಾಂಪಲ್, ಈಗ ನನ್ನ ಮಕ್ಳಿಗೆ ಕೂಡ ನಾನು ಏನೋ ಒಂದು ಹ್ಯಾಬಿಟ್ ಕಲ್ಟಿವೇಟ್ ಮಾಡಬೇಕು ಅಂದರೆ ನನಗೂ ಎಕ್ಸ್ಪ್ಲೈನ್ ಮಾಡಿ ಹೇಳೋಕ್ಕೆ ತುಂಬಾ ಯೂಸ್ಫುಲ್ ಆಗಿದೆ. ಸೊ ಪ್ಲೀಸ್ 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 ಎಲ್ಲರೂ ಪ್ರತಿಯೊಬ್ಬರು ವಿನ್ನರ್ ವರ್ಕ್ಶಾಪ್ನ ಅಟೆಂಡ್ ಮಾಡಿ. ಅದರ ಲಾಭನ ಹಂಡ್ರೆಡ್ ಪರ್ಸೆಂಟ್ ನಿಮಗೂ ಎಲ್ಲರಿಗೂ ಸಿಕ್ಕೇ ಸಿಗುತ್ತೆ. Thank you ma'am, thank you Purvi ma'am.
Twenty twenty ತ್ರೀಯಲ್ಲಿ ನೀವು ಡಿಸೈರ್ ಮಾಡಿದ ಎಷ್ಟು ಗೋಲ್ಗಳು ಫುಲ್ಫಿಲ್ ಆಯಿತು ಅಂತ ಯೋಚನೆ ಮಾಡೋಕ್ಕಿಂತ ಮುಂಚೆ ನೀವು ಪ್ಲ್ಯಾನ್ ಮಾಡಿದ ಗೋಲ್ಗಳಲ್ಲಿ ಎಷ್ಟನ್ನ ನಿಜವಾಗ್ಲೂ ಡಿಸರ್ವ್ ಮಾಡಿದ್ರಿ ಅಂತ ಒಮ್ಮೆ ಯೋಚನೆ ಮಾಡಿ. ನಾವು ಡಿಸೈರ್ ಮಾಡೋದನ್ನು ಡಿಸರ್ವ್ ಮಾಡೋದ್ರ ಕಡೆಗೆ ನಮ್ಮ ಕೆಪಾಸಿಟಿನ ಇನ್ಕ್ರೀಸ್ ಮಾಡಿಕೊಂಡ್ರೆ ಎಂಟೈರ್ ಯೂನಿವರ್ಸೇ ಸಪೋರ್ಟ್ ಮಾಡುತ್ತಂತೆ ನಮಗೆ ಆ ಗೋಲ್ನ ಫುಲ್ಫಿಲ್ ಮಾಡೋಕ್ಕೆ. ಟ್ವೆಂಟಿ ಟ್ವೆಂಟಿ ಫೋರ್ನ ನಿಮ್ಮ ಬೆಸ್ಟ್ ಸ್ಪಿರಿಟಲ್ಲಿ welcome ಮಾಡಿ ನೀವು ಡಿಸೈರ್ ಮಾಡೋ ಗೋಲ್ಗಳನ್ನು ಅಚೀವ್ ಮಾಡಬೇಕು ಅಂತ ಆಸೆ ನಿಮಗೂ ಇದೆಯಾ? ಹಾಗಿದ್ರೆ ಈ ವರ್ಷ ಕೂಡ ನಾವು ಮೋಸ್ಟ್ ಪಾಪ್ಯುಲರ್ ವಿನ್ನರ್ಸ್ ವರ್ಕ್ಶಾಪ್ಗೆ ನಿಮ್ಮನ್ನು ಆಹ್ವಾನಿಸ್ತಾ ಇದ್ದೀವಿ. ಇದೇ ತಿಂಗಳಿನ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರನೇ ತಾರೀಕು ನಡೆಯುವಂತಹ ಲೈವ್ ಒನ್ ಅವರ್ ಆನ್ಲೈನ್ ಪ್ರೋಗ್ರಾಮಲ್ಲಿ ವಿನ್ನರ್ಸ್ ವರ್ಕ್ಶಾಪಲ್ಲಿ ಇರುವಂತಹ goal setting, mental health, emotional wellbeing ಹೀಗೆ ಹಲವಾರು ವಿಚಾರಗಳನ್ನು ತಿಳ್ಕೊಳ್ಳುವಂತಹ ಆಸಕ್ತಿ ನಿಮಗೂ ಇದ್ದರೆ ಡೀಟೇಲ್ಸ್ ಇದೆ ಡಿಸ್ಕ್ರಿಪ್ಷನಲ್ಲಿ.